Hello guys, welcome back to Ravi brother of YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಏನು ಅಂತ ನೀವು ತಮ್ಮಲ್ಲಿ ನೋಡಿರ್ತೀರಾ, ಒಂದು ಸ್ಮಾಲ್ ಇನ್ಫಾರ್ಮೇಷನ್ನು. ಏನಪ್ಪ, ನಾನು ಈ ವಿಡಿಯೋ ಎಲ್ಲ ನೀಟಾಗಿ ಬಿಡ್ತಾ ಇಲ್ಲ. ಆಮೇಲೆ ಒಂದು ಸ್ವಲ್ಪ ಮೂರು ದಿವಸ, ಎರಡು ದಿವಸ, ನಾಲ್ಕು ದಿವಸ ಹಂಗೆ ಇಲ್ಲೇ ಇದು ಡಿಲೇ ಆಯ್ತಿದ್ದೆ. ಅದಕ್ಕೇ ಏನಪ್ಪ ಇವತ್ತಿಂದ ಚಾಲೆಂಜ್ ಇದು ಮಾಡ್ಕೊತಿದ್ದೀನಿ. ಹತ್ತು ದಿವಸ ಹತ್ತು ವೀಡಿಯೋ ಕಂಪಲ್ಸರಿ ಹಾಕೇ ಹಾಕ್ತೀನಿ. ನಾನು ಒಂದು ಸ್ವಲ್ಪ ಚಾಲೆಂಜ್ ತೊಗೊಂಡು ಇದು ಮಾಡೋದು, ಒಂದು ಸ್ವಲ್ಪ ಅಕೌಂಟೆಲ್ಲ ಡೌನಲ್ಲಿ ಇದ ಡೌನ್ ಆಗಿದೆ, ಅದಕ್ಕೆ ಒಂದು ಸ್ವಲ್ಪ ಇಂಪ್ರೂವ್ ಮಾಡ್ಕೊಳ್ಳೋದು ಅಂತ ಚಾಲೆಂಜ್ ತೊಗೊಂಡಿದ್ದೀನಿ. ಹತ್ತು ದಿವಸ ಆಗುತ್ತೋ ಇಲ್ಲ, ಇನ್ನೂ ಬೇಕಾದ್ರೆ ಆದರೆ ಜಾಸ್ತಿ ಆಗುತ್ತೋ, ಹದಿನೈದು ದಿವಸ ಹಂಗೆ. ಬಟ್ ನಾನು ಕಂಟಿನ್ಯೂಸ್ ಆಗಿ ಹಾಕ್ತೀನಿ ಹತ್ತು ದಿವಸ. ಯಾರು ಮೊದಲನೇ ಸರಿ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಅಲ್ಲಿಗೆ ಸೆಟ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವೀಡಿಯೋನು ನಿಮಗೆ ನೋಟಿಫಿಕೇಷನ್ಸಿಂದ ಬರುತ್ತೆ, ಆಗ ಬೇಗ ನೋಡಿ ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡ್ಬೋದು. ಈಗ ಬನ್ನಿ ಫ್ರೆಂಡ್ಸ್, ಹಕ್ಕಿಗಳನ್ನೆಲ್ಲ ಆಚೆ ತೊಗೊಂಡ್ಬಿಟ್ಟು ಆಚೆ ತೊಗೊಂಡ್ಬಿಟ್ಟು ಆಮೇಲೆ ಸಿಗ್ತೀನಿ ನಿಮಗೆ. ಇರಿ ಹಂಗೆ. ಸೊ ಫ್ರೆಂಡ್ಸ್ ನೋಡಿ, ಹಕ್ಕಿನೆಲ್ಲ ಆಚೆ ಬಿಟ್ಟಿದ್ದೀನಿ. ಏನಪ್ಪ ಹಂಗೆ ಈಗ ಈ ವಿಡಿಯೋ ಫುಲ್ಲು ಚಿಕ್ಕದಾಗಿರುತ್ತೆ, ಒಂದು ಮೂರು ನಿಮಿಷ ಇಲ್ಲ ಒಂದು ನಾಲ್ಕು ನಿಮಿಷ ಹಂಗಿರುತ್ತೆ. ಆಮೇಲೆ ನೆಕ್ಸ್ಟ್ ವೀಡಿಯೋ ಎಲ್ಲ ಸ್ವಲ್ಪ ಇನ್ಫಾರ್ಮೇಟಿವ್ ವೀಡಿಯೋ ಆಗಿರುತ್ತೆ, ಎಲ್ಲ ಚೆನ್ನಾಗಿರುತ್ತೆ. ಇನ್ಮೇಲಿಂದ ಒಂದು ಹತ್ತು ದಿವಸ ಹದಿನೈದು ದಿವಸ ಆದಷ್ಟು ಟ್ರೈ ಮಾಡ್ತೀನಿ ಕಂಟಿನ್ಯೂಸ್ ಆಗಿ ಹಾಕೋಕ್ಕೆ. ಹತ್ತು ದಿವಸ ಮೇಲೇನು ಒಟ್ನಲ್ಲಿ ಹತ್ತು ದಿವಸ ಕರೆಕ್ಟಾಗಿ ನಾನೆಲ್ಲ ಇದು ಟಾಪಿಕ್ಗಳೆಲ್ಲ ಒಂದು ತಾವು ಬರ್ದು ಬರ್ದು ಇಟ್ಕೊಂಡಿರ್ತೀನಿ. ಅದೆಲ್ಲ ಡೈಲಿ ಒಂದೊಂದು ಆಯ್ ಮಾಡಿ ಮಾಡಿ ಬಿಡ್ತಾ ಇರ್ತೀನಿ. ನಾವು ನೋಡಿರ್ಬೋದು. ಇನ್ನು ಏನಪ್ಪ ಸ್ವಲ್ಪ ಹೋದ ತಿಂಗಳು ಏನೋ ಮಾ ಹಾಕಿದ್ದೆ, ಮತ್ತು ಏನಪ್ಪ ಟೆನ್ ಡೇಸ್ ಚಾಲೆಂಜು. ಲಾಸ್ಟ್ ಒಂದು ಒಂದು ದಿವಸ ಏನೋ ಇದು ಮಿಸ್ ಆಯಿತು. ಇನ್ನೆಲ್ಲ ಎಷ್ಟು ಎಂಟು ದಿವಸನೋ ಒಂಬತ್ತು ದಿವಸನೋ ಕಂಟಿನ್ಯೂಸ್ ಆಗಿ ಹಾಕಿದ್ದೆ ನಾನು. ಒಂದು ದಿವಸ ಲಾಸ್ಟು ಒಂದು ಸ್ವಲ್ಪ ಮಳೆ ಬಂದು ಎಲ್ಲ ಇದಾಯಿತು, ವೀಡಿಯೋ ಮಾಡೋಕ್ಕೆ ಆಗಿರಲಿಲ್ಲ. ಅದಕ್ಕೆ ಈಗ ಹೆಂಗಾರ ಮಾಡಲಿ, ಮಳೆ ಆದರೂ ಬರಲಿ ಏನಾರ ಆಗಲಿ, ಒಂದು ಸ್ವಲ್ಪ ಏನಪ್ಪ ಮಳೆ ಬಂದ್ರೂ ಒಂಚೂರು ವೀಡಿಯೋ ಮಾಡಿ ನಿಮಗೆ ಹಾಕ್ತೀನಿ. ಇದು ಏನಪ್ಪ ಚಾಲೆಂಜ್ ತೊಗೊಂಡಿದ್ದೀನಿ, ಚಾಲೆಂಜ್ ಮಾಡಲೇಬೇಕು ಅಲ್ಲ. ಅದಕ್ಕೆ ನೋಡಿ ಹಕ್ಕಿಗಳೆಲ್ಲ ಮಣ್ಣು ತಿಂತಿದ್ದಾವೆ ನೋಡಿ. ಹಂಗೆ ನೆಕ್ಸ್ಟ್ ವೀಡಿಯೋ ಈಗಲೇ ಏನೋ ಹೇಳ್ತೀನಿ ಏನಂದರೆ, ನೆಕ್ಸ್ಟ್ ವೀಡಿಯೋ ಲಾಫ್ಟ್ ಅಪ್ಡೇಟು ಏನೇನಾಗಿದೆ ಏನೇನು ಅಂತೆಲ್ಲ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಸ್ವಲ್ಪ ಜನ ಗೊತ್ತಾಗಿರುತ್ತೆ, ಶಾರ್ಟ್ಸಲ್ಲಿ ಹಾಕಿರ್ತೀನಿ ಹಾಕಿದ್ದೀನಲ್ಲ ಅದರಿಂದ. ಇನ್ನು ಸ್ವಲ್ಪ ಜನ ಗೊತ್ತಾಗಿರಲ್ಲ, ಅದಕ್ಕೆ ಹೇಳೋದು. ಅದಕ್ಕೆ ನೆಕ್ಸ್ಟ್ ವೀಡಿಯೋದಲ್ಲಿ ಎಲ್ಲ ನಿಮಗೆ ಹೇಳ್ತೀನಿ. ಈಗ ಸ್ವಲ್ಪ ಡೋರ್ ಹಾಕೋಬಿಡೋದ, ಇಲ್ಲ ಅಂದರೆ ಒಳಗೆ ಬಂದು ಬಂದು ಇದು ಮಾಡ್ತಿರುತ್ತೆ.
ನೋಡಿ ನೋಡಿ ಇದು ಎದ್ದೇ ಬಿಡ್ತು. ಬ್ರೀ ಏನಪ್ಪ ತುಳಿಸ್ಕೊಂಡು ಬಾ ಆ ಬಾ ಆ ಆ. ನೋಡಿ ಕ್ಯಾಮ್ರಾ ಇದ್ರೆ ಹಿಂಗೆ ಇದು ಮಾಡುತ್ತೆ, ತಲಾಟೆ ಥರ. ಬಾ ಆ ಆ ಆ ಬಾ ಆ ಬಾ ಆ ಆ ಬಾ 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 ಬಾ. ಅಲ್ಲಿ ಟವರ್ ಮೇಲೆ ಹೋಗಿ ಕೂತ್ಕೊಂತ. ಇಲ್ಲ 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 ಗೊತ್ತಿಲ್ಲ. ಬಾ ಬಾ ಆ ನೋಡಿ ಆ ಬಾ. ನೋಡಿ ಬ್ರೀಡ್ ಮಾಡ್ಕೊಂಡು ಹಂಗೆ ಎದ್ಬಿಡುತ್ತೆ. ಅದ ಒಂದು ಇದು. ಈಗ ಸ್ವಲ್ಪ ರಾಗಿ ಹಾಕೋದ ಇಲ್ಲಿ ನೋಡಿ, ಇಲ್ಲಿ ರಾಗಿ ಹಾಕೋದ ತಿನ್ಲಿ ಸ್ವಲ್ಪ. ಬಾ ಸ್ವಲ್ಪ ಹಾಕ್ತೀನಿ, ಜಾಸ್ತಿ ಹಾಕ್ಬಿಟ್ರೆ ತಿನ್ನೋದು ತಿನ್ನಲ್ಲ ಏನಿಲ್ಲ. ಕಮ್ಮಿ ಹಾಕಿದ್ರೆ ತಿಂದಾದ್ಮೇಲೆ ಸ್ವಲ್ಪ ಏನೋ ಮಾಡ್ಕೋಬೋದು. ಹಾಕಿ ಅವೆರಡು ಅಲ್ಲಿ ನೋಡಿ, ಅಲ್ಲಿ ಮೊಟ್ಟೆ ಇದು ಏನಪ್ಪ ಮಣ್ಣು ತಿಂತಾ ಇದೆ. ಇನ್ನು ಇವು ರಾಗಿ ತಿಂತಿದ್ದಾವೆ ನೋಡಿ. ಈ ಥರ ಎಲ್ಲ ಇದು ಮಾಡ್ಕೊಬನ್ನಿ. ಸೊ ಫ್ರೆಂಡ್ಸ್, ಇಷ್ಟೇ ವಿಡಿಯೋ. ಹೇಳ್ದಂಗೆ ಕಮ್ಮಿ ಏನಪ್ಪ ಕಮ್ಮಿ ನಿಮಿಷ ಆಗಿದೆ. ಈ ನೆಕ್ಸ್ಟ್ ವಿಡಿಯೋ ಎಲ್ಲ ಚೆನ್ನಾಗೆ ಇನ್ಫಾರ್ಮೇಟಿವ್ ವಿಡಿಯೋನೇ ಆಗಿರುತ್ತೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಆಲ್ಗೆ ಸೆಟ್ ಮಾಡಿ. ಹಾಗೆ ಏನಾರ ಇನ್ಫಾರ್ಮೇಟಿವ್ ವಿಡಿಯೋ ಬೇಕಂದರೆ ಕಮೆಂಟ್ ಮಾಡಿ, ಹಂಗೆ ಹಾಕ್ತೀನಿ. ಒಬ್ಬರು ಹೇಳಿದ್ರು ಮೊಟ್ಟೆ ಏನಾಯ್ತು ಇನ್ನೊಂದು ಅಂತೆಲ್ಲ, ಅದೆಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಹೇಳ್ತೀನಿ. Thank you for watching this video guys, bye.